Nomination, nomination, nomination. I don't like it, but elimination likes me. Today is elimination. ಈ ಡೈಲಾಗ್ ಯಾಕಪ್ಪ ಹೊಡಿತಾ ಇದ್ದೀನಿ ಅಂತಂದರೆ, ಇವತ್ತಾದರೂ ಎಲಿಮಿನೇಷನ್ ಮಾಡ್ತಾರ ಗುರು ಅನ್ನೋ ಒಂದು ದೊಡ್ಡ ಕ್ವಶನ್ ಪೇಪರು. ಅದಕ್ಕೆ ಆನ್ಸರ್ ಸಿಗದೆ ಕೂತಿರೋರಿಗೆಲ್ಲ ಇವತ್ತು ಆನ್ಸರ್ ಸಿಗುತ್ತೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನಿನ್ನ.
ಏನಕ್ಕೆ ಅಂತಂದರೆ ಇವತ್ತು ಎಲಿಮಿನೇಷನ್ ಆಗೇ ಆಗುತ್ತೆ. ಒಂದು ಎಲಿಮಿನೇಷನ್ನು, ನಾಳೆ ಒಂದು ಎಲಿಮಿನೇಷನ್ನು.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ ಪ್ರಮೋಟರ್ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಡಬಲ್ ಎಲಿಮಿನೇಷನ್ ಗುರು, ಫುಲ್ ಖುಷಿ ಆಯ್ತೈತೆ. ಏನು ಗೊತ್ತಾ, ಈ ಸೀಸನ್ ಮುಗಿಸ್ತವ್ರಲ್ಲ ಅನ್ನೋ ಖುಷಿ, ಎಲಿಮಿನೇಷನ್ ಮಾಡ್ತಾವ್ರಲ್ಲ ಅನ್ನೋ ಖುಷಿ, ಒಟ್ಟಿನಲ್ಲಿ ಎಲಿಮಿನೇಷನ್ ಆಗೋಗುತ್ತಲ್ಲ ಅನ್ನೋ ಖುಷಿ. ಈ ಖುಷಿ ಮಧ್ಯೆ ಒಂದು ದುಃಖ ಬೇರೆ. ಯಾರು ಹೋಗ್ಬೋದು? ಹೋಗೋದಂತೂ ಗ್ಯಾರಂಟಿ ಧನರಾಜ ಇಲ್ಲ ಗೌತಮಿನ. ಯಾಕೆಂದ್ರೆ ಇಬ್ಬರೂ ಬಿಗ್ ಬಾಸ್ ಮನೇಲಿ ತುಂಬ ಅವ್ರದ್ದು ಒಂದು ಏನಿದೆ ಬಿಗ್ ಬಾಸ್ ಮನೆಯೊಳಗೆ ಕೊಡುಗೆ ಇದೆಯಲ್ಲ, ಅದು ಬೇರೆ ಲೆವೆಲಲ್ಲಿ. ಯಾಕೆಂದರೆ ಎಲ್ಲ ಬೇರೆ ಬೇರೆ ಥರ ಅವರು ಕ್ಯಾರೆಕ್ಟರ್ಗಳನ್ನೇ ಮರೆತು ಬಿಗ್ ಬಾಸ್ ಮನೇಲಿ ಬದುಕಿರೋದು ನಾನು ಕಂಡ ಹಾಗೆ. ಬಟ್ ಗೌತಮಿ ಮತ್ತು ಧನರಾಜ್ ಎಲ್ಲೋ ಒಂದು ಕಡೆ ಸ್ಟಾರ್ಟಿಂಗಲ್ಲಿ ಅವ್ರು ಲೈನಪ್ ಬರದೇ ಹೋದ್ರೂ ಹೋಗ್ತಾ ಹೋಗ್ತಾ ಬಿಗ್ ಬಾಸ್ ಅಂದ್ರೆ ಏನು ಅನ್ನೋದನ್ನು ನೀಟಾಗಿ ತಿಳ್ಕೊಂಡು ಆಟ ಆಡ್ದಂಥವ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ಜನಗಳು ಓಟು ಒಂದು ಕಡೆ ಅಂತಿಮ ಆದರೆ ಬಿಗ್ ಬಾಸ್ ಮನೆಯ ಒಂದು ನಿಯಮಗಳೇನಿದೆ, ಯಾರು ಕಿರ್ಚಾಡ್ತಾರೆ ಪರ್ಚಾಡ್ಕೋತಾರೆ ಅವರು ಮಾತ್ರ ಬೆಲೆ ಅನ್ನೋದು ಆ ಒಂದು ಉದ್ದೇಶಕ್ಕೋಸ್ಕರ ಕೆಲವರು ಆಚೆ ಹೋಗ್ತಾರೆ, ಒಳ್ಳೆ ಕ್ಯಾಂಡಿಡೇಟ್ಗಳು. ಸೊ ಇರಲಿ, ಇವತ್ತು ಕಿಚ್ಚ ಸುದೀಪ್ ಅವ್ರು ಬಂದರು. ಬಂದು ಏನೇನು ಆಯಿತು ಇವತ್ತು ಒಂದು ಪ್ರೋಮೋದಲ್ಲಿ ಅಂತ ನಿಮಗೆ ವಿವರವಾಗಿ ಹೇಳ್ತೀನಿ. ಇವತ್ತು ಕಿಚ್ಚ ಸುದೀಪ್ ಅವ್ರು ಬಂದು ಐದು ಜನ ಉಳ್ಕೊಂಡಿದ್ದೀರಾ, ಅದರಲ್ಲಿ ಮೂರು ಜನ ಸೇವ್ ಆಗಿದ್ದೀರಾ ಅಂತ ಹೇಳ್ತಾರೆ. ನೀವು ಒಂದು ಸೀಕ್ರೆಟ್ ರೂಮಿಗೆ ಬನ್ನಿ ಅಂತ ಎಲ್ಲರನ್ನೂ ಕಳಿಸ್ತಾರೆ. ಸೀಕ್ರೆಟ್ ರೂಮಿಗೆ ಬಂದಮೇಲೆ ಅಲ್ಲಿ ಒಂದು ಐದು ಸೂಟ್ ಕೇಸ್ ಇರುತ್ತೆ, ಎಲ್ಲರೂ ಹೆಸರು ಮುಂದೆ ನಿಂತ್ಕೋತಾರೆ. ಅದರೊಳಗಡೆ ಒಬ್ಬರು ಫೋಟೋ ಇಲ್ಲ, ಒಬ್ ಒಬ್ರದ್ದು ಬಟ್ಟೆ ಇರುತ್ತೆ. ಯಾರ್ದು ಆ ಒಂದು ಬಾಕ್ಸ್ ಒಳಗೆ ಆ ಸೂಟ್ ಕೇಸ್ ಒಳಗೆ ಇರುತ್ತೆ, ಅದು ಓಪನ್ ಮಾಡಿದ್ಮೇಲೆ ಅವರು ಇವತ್ತು ಎಲಿಮಿನೇಷನ್ ಆಗ್ತಾರೆ, ಇನ್ನೊಬ್ಬರು ನಾಳೆ ಭಾನುವಾರ ಎಲಿಮಿನೇಷನ್ ಆಗ್ತಾರೆ ಅನ್ನೋದು ಇವತ್ತಿನ ಪ್ರೋಮೋದಲ್ಲಿರೋದು. ಸೊ ಇದನ್ನು ನೋಡಿದ್ರೆ ನನ್ನ ಪ್ರಕಾರ ಒಂದು ಗೌತಮಿ ಇಲ್ಲ ಧನರಾಜ್ ಇವತ್ತು ಒಂದು ನೈಂಟಿ ಪರ್ಸೆಂಟ್ ಧನರಾಜ್ ಅವ್ರನ್ನ ಕಳಿಸ್ಬೋದು. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಧನರಾಜ್ ಅವ್ರು ಏನಕ್ಕೆ ಇವತ್ತು ಹೋಗ್ತಾರೆ, ಗೌತಮಿ ಅವ್ರು ಯಾಕೆ ಇವತ್ತು ಹೋಗಲ್ಲ ಅನ್ನೋದು ನನ್ನ ಒಂದು ಅಂದಾಜಾದರೆ, ಧನರಾಜ್ ಅವ್ರನ್ನ ಕಳಿಸೋದು ಕಳಿಸೋದ್ರಿಂದ ಅಲ್ಲಿ ಯಾರಿಗೂ ಲಾಸ್ ಇಲ್ಲ, ಒಳಗಡೆ ಯಾರಿಗೂ ಲಾಸ್ ಇಲ್ಲ. ಬಟ್ ಗೌತಮಿ ಹೋಗೋದ್ರಿಂದ ಒಬ್ರಿಗೆ ಲಾಸ್ ಇದೆ, ಅದು ಮಂಜು ಅವ್ರಿಗೆ. ಸೊ ಮಂಜು ಅವರು ಕೊರಗ್ಬೋದು, ನಾಳೆ ಅವ್ರಿಗೆ ಬೇರೆ ಥರನೇ ಅನುಭವಗಳಾಗ್ಬೋದು, ಏನಾಗುತ್ತೆ ಹೇಳೋಕ್ಕಾಗಲ್ಲ. ಸೊ ಹಿಂಗಾಗಿ ನಾಳೆ ಗೌತಮಿ ಕಳಿಸ್ತಾರೆ. ಗೌತಮಿ ಅವ್ರನ್ನೇನಾದರೂ ಇವತ್ತು ಕಳಿಸಿದ್ರೆ ಅಂತ ತಿಳ್ಕೊಳ್ಳಿ, ಗೌತಮಿ ಅವ್ರನ್ನೇನಾದರೂ ಇವತ್ತು ಎಲಿಮಿನೇಷನ್ ಮಾಡಿದ್ರೆ ಮಂಜು ಅವರಂತೂ ಕುಗ್ಗೋಗ್ಬಿಡೋದು ಗ್ಯಾರಂಟಿ. ಅವರು ಯಾವ ಲೆವೆಲ್ ಕುಗ್ಗೋಗ್ತಾರೆ ಅಂದರೆ ಬಿಗ್ ಬಾಸೇ ಬೇಡ, ನಾಳೆ ಬೆಳಗ್ಗೆ ಮಂಜು ಅವ್ರು ನೀವು ಬನ್ನಿ ಅಂದರೆ ಬೇಕಾದ್ರೆ ಹಾರ್ಕೊಂಡು ಹೋಗ್ಬಿಡ್ತಾರೆ, ಆ ಲೆವೆಲ್ಗೆ ಆಗ್ಬಿಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಮಂಜು ಅವ್ರ ಬಗ್ಗೆ. ಸೊ ಇಷ್ಟೇ ಪ್ರೋಮೋದಲ್ಲಿ ಇರೋದು, ಬರೀ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸೆಕೆಂಡ್ ಅಷ್ಟೇ. ಜಾಸ್ತಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಡ್ರಾಗ್ ಮಾಡೋಕ್ಕೂ ಆಗಲ್ಲ, ಮಾಡಲೂಬಾರ್ದು. ಯಾಕೆಂದರೆ ಇದು ಇನ್ನು ಒನ್ ಅವರ್ ಕಳೆದ್ರೆ ಬಿಗ್ ಬಾಸ್ ಕಿಚನ್ ಪಂಚಾಯತಿ ಸ್ಟಾರ್ಟ್ ಆಗುತ್ತೆ. ಹನ್ನೊಂದು ಗಂಟೆ ಮೇಲೆ ಒಂದು ವೀಡಿಯೋ ಬಿಡ್ತೀನಿ, ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ಬೋದು. ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ವೀಡಿಯೋ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಕಿಚನ್ ಪಂಚಾಯತಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್.